ನಾಗವಕ್ಕ, ಅಯ್ಯ ಬಾರ ಪಾರವ, ಸಜ್ಜಾಗಿ ಬಂದೆ ಇವ. ಬಾ ಬೇಷಾತ್ ಕುಂದ್ರ ಬಾ. ಗೌಡಪ್ಪ ಸಜ್ಜಾಗ್ಯಾನ? ಹ್ಮ್ ಈಗ ಮೈ ತಕೊಳಕ್ ಹೋಗ್ಯಾನ ಬಾರಿ ಇವ, ಬಂದ ಬಿಡ್ತಾನ ಆತೀಗ. ನಾಗವಕ್ಕ, ಅಲ್ಲೇ ಹೋಗು ಮುಂದ್ ದಾರ್ಯಾಗ ಎಲ್ಲ ತಗೊಂಡೋಕೆ ತಗೋ ಗಾಡಿ ಮ್ಯಾಗ. ಹ್ಮ್ ಆತ್ ತಗೋರ್ಲೆ ಪಾರವ, ಹಂಗ ಮಾಡ್ರಿ. ಏನ ಹೂವು ಒಟ್ಟು ಬಾಳಷ್ಟು ತಗೋರಿವ, ಕೂದ್ಲಾಗ ನಾ ಉದ್ದದಾವಕಿವ. ಹ್ಮ್ ತಗೊಂಡೋಕೆ ತಗೋಯಕ್ಕ.
ಯವ್ವ ಸಜ್ಜಾದೆ ನಾನು.
ಪಾರವನು ಸಜ್ಜಾಗಿ ಬಂದಾಳ, ಹೋಗಿ ಬರ್ರಿ. ಗಾಡಿ ಮೇಲೆ ಹುಷಾರಿ, ಮೆಲ್ಲಕ್ ಹೋಗಿ ಮೆಲ್ಲಕ್ ಬಾರಪ್ಪ.
ಹ್ಞೂ ಆತ್ ತಗೋ.
ಯಾಕ ಬರ್ತೇವೆ ತಗೋ ಹಂಗಾರ. ಹೋ ಬರ್ರಿ ಅವ್ವ. ಯಪ್ಪ ಗೌಡಪ್ಪ, ಚಂದಿಗೆ ಮಾತಾಡೊಂದಿಟ್ಟಲ್ಲೇ.
ಒಲ್ರಿಪ್ಪ, ನಾ ಮಾತಾಡೋದ್ ಗೀತಾಡೋದ್ ಆಗಂಗಿಲ್ಲ, ಬೇಕಾರ್ ನೀವ ಮಾತಾಡ್ಸ್ಕೋರಿ.
ಅಯ್ಯ ಹಂಗೆ ಅಂದ್ರೆ ಹೆಂಗ ಯಪ್ಪ, ಮತ್ ಮಾಡ್ಕೊಳ್ಳೋ ನೀ ಏನ ನಾನು?
ಮಾಡ್ಕೋದ್ ಗೀಳ್ಕೋದ್ ಮುಂದ್ ನೋಡೋಣಂತ ನಡ್ರಿ. ಈಗ ನೋಡಿ ಬರ ನಮ್ಮ ಅವನ ಉಪದ್ರಕ್ಕ ಸುಮ್ನೆ ಹೊಂಟೇನ್ ನಾನು.
ಸಾಕಪ್ಪ ಯಪ್ಪ, ಇವ ನೋಡಿ ಬಂದಿಂದ ಮಾತಾಡಿ ಮುಗಿಸ್ಬೇಕಂತಿತ್ತು. ಹೋಗಿ ಬರೇ ಅವ್ರ ಮನಿ ಮುಟ್ಟ ಬರ್ಲಿವ ಸಾಕ. ಹೆಂಗ ಮಾಡ್ಕೊಳ್ಳೋದಿಲ್ಲ ನಾನು ನೋಡ್ತೇನೆ. ಯಪ್ಪ ಪರಮಾತ್ಮ, ನನ್ನ ಮೊಮ್ಮಗಳದೊಂದು ಮದುವೆ ಆತಂದ್ರ ಏನೈತಿ ಯಪ್ಪ ಯಪ್ಪ ಕಣ್ಣು ಮುಚ್ಚಿಬಿಡು ನಂದು. ಹರೇ ವಯಸ್ಸಿನಾಗ ಮಗ ಹೋದ, ಈ ಹುಡುಗಿ ಹಾಡದ ಸಸಿ ಹೋದ್ಲ, ಏನ್ ಕರ್ಮ ಮಾಡಿದ್ನ್ಯೋ ಏನೋ. ಇನ್ನು ಸಾಕಪ್ಪ ಜೀವನ, ಇದೊಂದು ಹುಡುಗಿದೊಂದು ಮದುವೆ ಆತಂದ್ರ ಯಪ್ಪ ಸಾಕಪ್ಪ, ನೆಮ್ಮದಿಲೆ ಕಣ್ಣು ಮುಚ್ತೇನಪ್ಪ, ನನಗೆ ಮುಕ್ತಿ ಕೊಟ್ಬಿಡು. ಅಮ್ಮಾರೇ ರೀ ಅಮ್ಮಾರೇ.
ಅಲ್ರಿ, ಕೆಮ್ಮ ಕಿವಿ ಅದಾವನ ಇಲ್ಲಿ ನೋಡ್ರಿ, ಇಷ್ಟ್ ಒದ್ರಾಕತ್ತೀರಿ ಕೇಳವಲ್ದವ್ರಿಗೆ.
ಹೌದು, ವಯಸ್ಸು ಬಾಳ ಅದಂಗ ಕಾಣ್ತತಿ, ಪಾಪ ಕಿವಿ ಕೇಳಂಗಿಲ್ಲ ಏನ. ರೀ ಅಮ್ಮಾರೇ.
ನೋಡಿದ್ರೆ ಇಷ್ಟು ಒದ್ರಿದ್ರು ಆ ಮುದುಕಿ ಹೊಳ್ ನೋಡ್ವಲ್ದ. ಚುಲಾತ್ ಬರ್ರಿ ಪರಕರ, ಹೊಳ್ ಹೋಗ್ಬಿಡುನು.
ಯಪ್ಪ ಗೌಡಪ್ಪ, ನಾವು ಆ ಮುದುಕಿ ನೋಡಾಕ್ ಬಂದಿಲ್ಲ, ಆಕಿ ಮೊಮ್ಮಗಳು ನೋಡಾಕ್ ಬಂದೀವಿ. ಸುಮ್ನಿರ, ನಾಗವಕ್ಕ ಬೈತಾಳ, ಹಂಗ ಹೋದ್ವಿ ಅಂದ್ರ ನೋಡ್ಲಾರ್ದ. ನೀವೊಂದಿಟ್ಟು ಸುಮ್ನಿಂದ್ರ, ನಾ ಎಲ್ಲ ಮಾತಾಡ್ತೀನಿ.
ಆತ್ ತಗೋರಿಪ್ಪ, ನೀವ ಮಾತಾಡ್ಸ್ರಿ.
ಯಮ್ಮ ಬೇ, ಅಯ್ಯ ತಂಗಿ, ಯಾರ್ ಬೇ ನೀವ? ಅಲ್ಲ, ಈ ಮುದುಕಿ ಗೊತ್ತಿಲ್ಲ ನಾ ಮೊಮ್ಮಗಳು ನೋಡಾಕ್ ಬರೋದು, ಯಾರ್ ನೀವು ಅಂತತಿ. ಯಮ್ಮ, ನಾವು ನಾಗವಕ್ಕರೇ ಕಳ್ಸ್ಯಾರ ಕನ್ನೆ ನೋಡಾಕ, ನಾರಾಯಣಪುರದಾರ ತಂಗಿ. ಅಯ್ಯ, ಕಳೆ ತೆಗೆದ್ ಕೇಳ್ತೀನ? ಇಲ್ಲ ಬಿಡ್ಬೇ, ನಮ್ಮ ಹೊಲಾಗಿಲ್ಲ ಮಾಡಂಗಿಲ್ಲ ನಾವ, ನಮ್ಮ ಎಲ್ಲಿ ಕಳೆ ಬರ್ಬೇಕ?
ಅವನ ಅವನ ಮುದುಕಿ ಕಿವಿ ಬಾದಾಗ್ಯಾವ ರೀ ಪಾರಕರ. ಈ ಮುದುಕಿನ ಹಿಂಗ ಅದಾಳ, ಇನ್ನು ಮೊಮ್ಮಗಳು ಹೆಂಗಿರಾಕಿಲ್ಲ. ಬ್ಯಾಡ್ ಬರ್ರಿ ಹೋಗುನು, ನನ್ನ ಮಾತ್ ಕೇಳ್ರಿ.
ಅಯ್ಯ ಗೌಡಪ್ಪ, ನಿಂದೊಂದ್ ದೊಡ್ಡ ಕತಿ. ವಯಸ್ಸು ಹೋಗ್ಯಾವ ಮುದುಕಿಗೆ, ಪಾಪ ಕಿವಿ ಬಾದಾಗ್ಯಾವ. ನೀ ಈ ಮುದುಕಿ ಮಾಡ್ಕೊಳಕ್ ಬಂದಿಯೇನ? ಮುದುಕಿ ಮೊಮ್ಮಗಳು ಮಾಡ್ಕೊಳಕ್ ಬಂದಿ, ಒಟ್ಟು ಸುಮ್ನಿರ. ಯಮ್ಮ ಬೇ, ನಾವು ನಿಮ್ಮ ಮೊಮ್ಮಗಳು ನೋಡಕ್ ಬಂದೇವಿ ಕನ್ನೆ. ಏ ತಂಗಿ, ನೀ ಎಲ್ಲಿಂದ ಬಂದಿ ಯವ್ವ? ಇವತ್ತ ನಮ್ಮ ಮನಿಗೆ ಬೀಗರು ಬರೋರಿದಾರ, ನಾವ್ ಯಾವ ಮಂಡಕ್ಕಿನೂ ಹಚ್ಚಿಲ್ಲ ನೀನು ಕೊಡಾಕ, ಹಿಂದಾಗಡೆ ಬರೋ ಹೋಗ್ಬೇ. ಥೋ, ನಾವು ನಮ್ಮ ಮುದುಕಿ ಕಣ್ಣ ತೆಗೆದ್ ನೋಡವಲ್ ನಮ್ನ, ಇದ್ರ ಕುಟ್ಟಾಗ ಎಟ್ಟೋತನ ಒದ್ರದು ಅಂತ ನಾನ.
ಪರಕರ ಚುಲೋ ಆತ್ ಬರ್ರಿ, ಆ ಮುದುಕಿ ನಮ್ಮನ್ ಗೊತ್ತ ಹಿಡ್ದಿಲ್ಲ, ಹೋಗ್ಬಿಡನ್ ಬರ್ರಿ ಹೊಳ್ಳಿ ಊರಿಗೆ.
ಯಪ್ಪ ಗೌಡಪ್ಪ, ನಿನ್ನೇನಾರ ಕಣ್ಣೇ ನೋಡ್ಲಾರ್ದ ಊರಿಗೆ ಕರ್ಕೊಂಡು ಹೋದೆ ಇವತ್ತ ನಾಗವಕ್ಕ ನಾನು ಓಡಾಡ್ಸಿ ಹೊಡಿತಾಳ.
ಕನ್ನೆ ನೋಡುದ ಅನ್ಕೊಳ್ಳಿ ನನ್ನ ಹೊಟ್ಯಾಗ ಇಲ್ಲಿ ಓಡಾಡಕತ್ತಾವ. ಯಾಕ ಒಂದ್ ನಮನಿ ಆಗಾಕತ್ತತ್ ನನಗ.
ಗೌಡಪ್ಪ ಬಂದ್ಯಾ? ಬಳತತನ ಬಂದು ಈ ತಂಗಿ ನಿಮ್ ಕುಟ ಬಂದಾಳನ? ಪಾಪ ಅವಾಗಿಂದ ಒದರ್ತಾಳಪ್ಪ, ನಾನ್ ನಿನ್ ನೋಡೇ ಇಲ್ಲ. ಗೌಡಪ್ಪ, ದೇವ್ರ ಪುಣ್ಯಕ್ಕ ಈ ಮುದುಕಿ ನಿನ್ ನೋಡಿ ಗುರ್ತಿಡಿತ. ಯಪ್ಪ, ಈ ಮುದುಕಿ ಕುಟ್ ಒದ್ರದ್ರಾಗ ನನ್ ತಲೆನ ಹುಚ್ಚಿಡೋದೊಂದ್ ಬಾಕಿ ಇತ್ತ. ತಂಗಿ ಕುಂದಿರಿ ಯವ್ವ ಮಂಚದ ಮ್ಯಾಗ. ಯವ್ವ ತಂಗಿ, ನನಗೆ ಹೇಳಕ್ ಬರಂಗಿಲ್ಲ, ಮೊಣಕಾಲ ಹಿಡಿದ್ ಬಿಟ್ಟವ. ಅದಕ್ಕ ಯವ್ವ ಕುಂದಿರಿ, ಒದರ್ತೇನೆ ನನ್ನ ಮೊಮ್ಮಗಳನ್ನ. ಊರ ಎಷ್ಟೊತ್ತಿಗೆ ಬಿಟ್ಟಿದ್ರಿಪ್ಪ ಗೌಡಪ್ಪ?
ಮುಂಜಾನೆ ಹತ್ತು ಗಂಟೆಗೆ ಬಿಟ್ಟಿದ್ದೀವಿ ಬೇ.
ಅಯ್ಯ, ಟೈಮ್ ನೋಡಿಲ್ಲ ಹಂಗ ಬಿಟ್ಟಿರನ? ಹೌದ್ ಬಿಡಯಪ್ಪ, ಕನ್ನೆ ನೋಡಾಕ ದೌಡ ಅವಸರ ಇತ್ತ ನಿನಗ. ಎಲ್ ನೋಡ್ತಿಪ್ಪ ಟೈಮ್, ಓಡ್ಕೊಂತ ಬಂದ್ ಬಿಟ್ಟಿದಿ ಹೌದಲ್ಲ? ಹತ್ತು ಗಂಟೆಗೆ ಬಿಟ್ಟೇವ್ ಬೇ ಊರ. ಹುಡುಗಿ ಕೈ ನೋಡ್ತೀಯ ಯವ್ವ? ಬರ್ತಾ ತಡಿ, ಕೈ ಕಾಲು ಎಲ್ಲ ನೋಡ ಯವ್ವ, ಯಾರ್ ಬೇಡ ಅಂದ್ರ.
ಹಾ, ಹೆಚ್ಚಿನ ಕಿವುಡು ಮುದುಕಿ ಐತಿ ಬಿಡು ಇದು.
ಯಮ್ಮ ಹುಡುಗಿ ಕರಿಬೇ, ಮನಿ ಹೊಸಾದಂತೇನ್ ಬೇ? ಇಲ್ ಬಿಡ ಯವ್ವ, ಹಳೆ ಮನಿ ಇವೆಲ್ಲ. ಇದನ್ನ ಒಟ್ಟು ರಿಪೇರಿ ಮಾಡಿಸ್ಕೊಂಡೇವಿ ಮೊದ್ಲಿನ ಹಳೆ ಮನಿಯ. ಏನ್ ಮಾಡ್ತಿದಿ, ಐದ್ ಮಂದಿ ಗಂಡ್ಮಕ್ಳ ಯವ್ವ. ಈಗೇನ್ ನೋಡಕ್ ಬಂದಿರಲ್ಲ ಅವ್ರ ಆಕಿ ಅಪ್ಪನ ದೊಡ್ಡವ. ಏನ್ ಮಾಡ್ಬೇಕು, ಆ ಚಕ್ಕಡಿ ಉಳ್ಳಿ ಸಣ್ಣ ವಯಸ್ಸಿನಾಗ ಹೋಗ್ಬಿಡ್ತು ನನ್ನ ಮಗ. ಇವು ಉಳ್ದಿದ್ದ ಮಕ್ಳು ನನಗ್ ಬೇಕು ನಿನಗ್ ಬೇಕಂತ ಹೇಳಿ ಆಸ್ತಿ ಹರಿದ್ ಹಂಚ್ಕೊಂಡ್ರವ. ಮತ್ತೇನೈತಿ ನಮ್ಗೊಟ್ಟು ಈ ಮನಿ ಕೊಟ್ರ ನನ್ನ ಮೊಮ್ಮಗಳು ನಾನು ದೇವಿ. ಹೊಲ ಕೊಡು ಅಂದ್ರ ನಾಯಕಂತಾರವ. ಏನ್ ಮಾಡೋದ್ ಹಂಗ ಇರ ಮಠ ಹೋಗೋದ್ ಬಾ ಹಿಂಗ. ನನ್ನ ಮೊಮ್ಮಗಳೈತಂತ ಹೇಳಿ ಜಲಮ ಗಟ್ಟೈತೆ ಯವ್ವ, ಇಲ್ಲಾರ ಎಂದ ಸತ್ ಹೋಗ್ಬೇಕ್ ನಾನು. ಒಂದ್ ರೊಟ್ಟಿ ಕೊಡಂಗಿಲ್ವೇ, ರೊಟ್ಟಿ ದೂರ ಹೋತ ಒಂದ್ ಕಪ್ ಚಾ ಹಿಡಿ ಅನ್ನಂಗಿಲ್ಲ, ನಾಲ್ಕು ಮಂದಿ ಸಸ್ತ್ಯಾರ. ಏನ್ ಮಾಡ್ತಿದಿ ಹಂಗ? ಇದು ಮೊಮ್ಮಗಳಿಗೆ ನಾ ಆಸ್ರ, ನನಗ್ ಮೊಮ್ಮಗಳ ಆಸ್ರ ಯವ್ವ. ಈ ಮೊಮ್ಮಗಳ ಸಂಬಂಧ ಬಂಡ ಜನ್ಮ ಹರಿತೀನಿ. ಏನೈತಿ ಯವ್ವ ನನಗ? ಎಲ್ಲ ಕಂಡೆ ನೀ ಮುಗ್ದೈತಿವ, ಸಾಕಿನ್ನ. ಈಕಿಗೆ ಅಡಕ್ಕಿ ಕಾಳ ಹಾಕಿ ಯವ್ವ ನಿರಂಬಳ ಕಣ್ಣು ಮುಸ್ತಾನ ನೋಡ್ ನಾನು.
ಈ ಮುದುಕ್ಯಾರಿಗೆ ಬರೇ ಅಕ್ಕಿ ಕಾಳು ಹಾಕೋದೊಂದು ಹುಚ್ಚ ಅನಸ್ತತ್ ನನಗ. ನಮ್ಮ ಅವನು ಬರೇ ಇದನ್ನ ಹೇಳ್ತಾಳ ಬೆಳಗ್ ಹರತ್ಲಿ.
ಯವ್ವ ನಾಗಮ್ಮಂದು ಬಾ ದುರಂತದ ಜೀವನ ಯವ್ವ ಪಾಪ. ಆದ್ರೂ ಭಾರಿ ಗಟ್ಟಿದ ಮಗನ್ ನೋಡಿ ಅಂತ ಚಂದ ಸಂಸ್ಕಾರ ಕೊಟ್ಟು ದೊಡ್ಡವನ್ ಮಾಡ್ಯಾಳ. ಹಾ, ಇದ್ದಿದ್ ಹೊಲ ಇಟ್ಕೊಂಡು ಒಂದ್ ಆಸ್ತಿ ಕಳಿಲಿಲ್ಲ ಯವ್ವ ಆಕಿ. ಅಟ್ಟು ಚಂದ ಬಾಳೆ ಮಾಡ್ಕೊಂಡು ಹೋದ್ಲು. ಗಂಡ ಅತ್ತಿ ಇಲ್ಲಂದ್ರು ಊರಾಗ ನಾಲ್ಕು ಮಂದಿ ಹೌದನ್ನಂಗದಾಳ ನೋಡ್ವ. ನನ್ನ ಮೊಮ್ಮಗಳ ನಶೀಬಂತ ನೋಡುವ, ಅವ್ರ ಮನಿಗ್ ಸಸಿಯಾಗಿ ಹೊಂಟಾಳ. ಸಾಕಪ್ಪ ದೇವ್ರ ಆಶೀರ್ವಾದ ನನ್ನ ಮೊಮ್ಮಗಳ ಮೇಲೆ ಹಿಂಗ ಇರ್ಲಿ ಅಂತ ಬೇಡ್ಕೊಂತ ನೋಡ್ ನಾನು.
ಪರಕರ ಆ ಅಮ್ಮ ಅಷ್ಟ್ ಮಾತಾಡತಾಳ, ಸುಮ್ನ ಕುಂತಿರಲ್ಲ, ಉತ್ತರ ಹೇಳ್ರಿ.
ಯಪ್ಪ ಗೌಡಪ್ಪ, ನಾ ಉತ್ತರ ಹೇಳೋದು ಆ ಮುದಿಕ್ ಏನ್ರ ತಿಳ್ಕೊಂಡು ಏನಾರ ಅನ್ನೋದು ಎದಕ್ ಬೇಕಂತ ಹೇಳಿ ಸುಮ್ಮನೆ ಗೋಣ ಹಾಕೊಂತ ಕುಂತ ಬಿಟ್ಟನ್ ನಾನು.
ಆತ್ ಬರ್ರಿ ಹಂಗಾರ ಹೋಗುನ್ ಸುಮ್ನ ಆತಾಗ.
ಗೌಡಪ್ಪ, ಇತ್ತಾಗಿ ಕಿವುಡ್ ಮುದುಕಿ ನೀವೊಬ್ಬ ಹೋಗೋಣ ಹೋಗೋಣ ಅಂತ ಹಚ್ಬಿಟ್ಟಿ. ಸುಮ್ಮನೆ ಕುಂದ್ರ, ನಾ ಯಾವಾಗ ಎದ್ದು ಹೊರಗೆ ಹೋಗ್ತಾನೆ ಯಾವಾಗ ಬರ್ಬೇಕು ನೀ ಹೇಳ್ತೇನೆ ನೋಡ್ ನಾನು.
ಹ್ಮ್, ಆತ್ ತಗೋರಿ.
ಯಮ್ಮ ಹುಡುಗಿ ಕರಿ, ಮನ್ಯಾಗ ಹೊಲಸ ಜಾಡ್ ಬಾಳ ಐತಂತೀನ? ಏನ್ ಮಾಡ್ಲಿ ಬಿಡ ಯವ್ವ, ನನ್ನ ಕಣ್ಣು ಇಲ್ಲ ಕಿವಿನೂ ಇಲ್ಲ. ಹಾ, ಮೊಮ್ಮಗಳು ನೋಡಿದ್ರ ಮುಂಜಾನೆದ್ದು ಪಾಪ ಹೊಲಕ್ಕ ದುಡ್ಯಾಕ್ ಹೊಕ್ಕತ್ವೆ. ಏನ್ ಮಾಡೋದ್ ಬಿಡ ಯವ್ವ, ಒಂದಿಟ್ ಜಾಡ್ ಗಟ್ಟಿರ್ಬೇಕಷ್ಟ.
ಆದ್ರೂ ತಂಗಿ ಗನ ಆಚಾರ ಗಿತ್ತಿದೀವ ನೀನು. ಮನ್ಯಾಗ ಜಾಡ್ ಕಟ್ಟಿ ತೋರ್ಸಾಕತ್ತಿ. ನೀ ನಮ್ಮ ಮನ್ಯಾಗ ಜಾಡ್ ನೋಡಕ್ ಬಂದಿಯ ಏನ್ ನನ್ನ ಮೊಮ್ಮಗಳು ನೋಡಕ್ ಬಂದಿಯ?
ಹಗ್ಗ ಅವನ ಅವನ ಮನುಷ್ಯಾಗ ಬಾಯಿ ಮೂಗು ಕಣ್ಣು ಹೋಗ್ಲಿ ರೀ, ಕಿವಿ ಮಾತ್ರ ಹೋಗ್ಬಾರ್ದು.
ಯಪ್ಪ ಗೌಡಪ್ಪ, ನಾ ಅಂತೂ ಏನು ಮಾತಾಡೋದಿಲ್ಲ. ನಾ ಏನಾರ ಮಾತಾಡೋದ ಈ ಮುದುಕಿ ಏನ್ರ ತಿಳ್ಕೊಂತೈತಪ್ಪ, ಸುಮ್ಮನೆ ಕುಂತ ಬಿಡ್ತಾನತ್ತಾಗ.
ಅಲ್ರಿ ಪಾರಕರ, ಬಂದು ಒಂದ್ ತಾಸ ಆಗಕ್ ಬಂತ, ಬರೇ ಈ ಮುದುಕಿ ಕಣ್ಣು ಪಿಳಿ ಪಿಳಿ ಬಿಟ್ಕೊಂಡು ಕುಂತ ಬಿಟ್ಟೈತ್ರಿ. ಬ್ಯಾಡ್ ನಡ್ರಿ ಹೋಗೋಣ, ನನ್ನ ಮಾತ್ ಕೇಳ್ರಿ.
ಗೌಡಪ್ಪ ನೋಡಲ್ಲಿ ಅವಲಕ್ಕಿ ವಾಸನೆ ಜೋರೈತಿ ನೋಡ್ತೀಯಾ? ಕೋತಂಬ್ರಿ ಗೀತಂಬ್ರಿ ಹಾಕ್ಯಾರ ನಾವು ಘಮ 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 ಅಂತ ನೋಡು ಒಂದ್ ಅಳತಿ. ನಾ ಬರ ಅವಸರದಾಗ ಚಂದಾಗಿ ಊಟನ ಮಾಡಿಲ್ ಮನ್ಯಾಗ, ಅದಕ್ಕಪ್ಪ ತಡಿ. ಅವಲಕ್ಕಿ ವಾಸನೆ ನೋಡಿದ್ರ ಅವಲಕ್ಕಿ ತಿಂದ್ ಹೋಗೋದಪ್ಪ. ಏನ್ ವಾಸನೆ ಇದು, ಘಮ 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 ಮನಿ ಎಲ್ಲ ತುಂಬೈತ್ ನೋಡು.
ಈ ಹೆಣ್ಮಕ್ಳಿಗೆ ಒಂದು ಕೆಟ್ಟ ಚಟ, ಮಂದಿ ಮನೆ ತಿನ್ನಾಕಂದ್ರ ಭಾರಿ ಖುಷಿ.
ಗೌಡಪ್ಪ ಈ ಕನ್ನೆ ಮಾತ್ರ ಪಾಸ್ ನೋಡಪ್ಪ. ಹಾ, ಅವಲಕ್ಕಿ ವಾಸನಿನ ಹಿಂಗೈತಿ, ಇನ್ ಹುಡುಗಿ ಹೆಂಗಿರ್ಬಾರ್ದು? ಆದ್ರ ಅವಲಕ್ಕಿ ಮೇಲೆ ದಾಣಿ ತರ್ಸ್ಯಾರ ಏನಿಲ್ಲ. ದಾಣಿ, ಮೈಸೂರ್ ಪಾಕ, ಬಾಳೆಹಣ್ಣು ಇವೆಲ್ಲ ತಿಂದ್ರ ಬೀಗ್ರ ಮನ್ಯಾಗ ಅವಲಕ್ಕಿ ತಿಂದಂಗ. ಇವ್ರ ಮನ್ಯಾಗ ನೋಡಿದ್ರ ಯಾ ಸಣ್ಣ ಹುಡುಗರು ಕಾಣುವಲ್ರ. ಅದಕ್ಕ ದಾಣಿ ಮೈಸೂರ್ ಪಾಕ ತರ್ಸ್ಯಾರ ಏನಿಲ್ಲ, ಅದ ಡೌಟ್ ನನಗ.
ಓ, ನಿಮ್ಮ ಹುಡುಗಿ ನೋಡ್ತೀರ ಏನ್ ಅವಲಕ್ಕಿ ತಿಂತೀರೋ?
ಹುಡುಗಿ ನೀ ನೋಡಪ್ಪ ಗೌಡಪ್ಪ, ನಾ ಮಾತ್ರ ಅವಲಕ್ಕಿನ ನೋಡ್ತೇನೆ. ಅಯ್ಯೇ ತಂಗಿ, ನಮ್ಮೂರಾಗ ನಿನ್ನೆ ಸಂತಿ ಮೈಸೂರ್ ಪಾಕು, ದಾಣಿ, ಬಾಳೆಹಣ್ಣು ಎಲ್ಲ ತಂದಿಟ್ಟೇವಿ ನಿನ್ನೆ.
ಏನ್ರಿ ಪಾರಕರ, ನೀವ್ ಅನ್ನೋದು ಆ ಮುದುಕಿಗೆ ಹೆಂಗ ಅರ್ಥ ಆತ?
ಹೂನ ಗೌಡಪ್ಪ, ಇಷ್ಟೋತನ ನೋಡಿದ್ರೆ ಕಿವಿ ಗ್ವಾಡ್ಯಾಗಿದ್ವು, ಈಗ ಹೆಂಗ ಗ್ವಾಡ್ಯಾಗ ತೂತಾತಂತ. ಅಲ್ರಿ ಅಮ್ಮರ, ನಾ ಏನ್ ಅನ್ನಕತ್ತಿದ್ನಿ ಅಂದ್ರ, ತಂಗಿ ಗಾಬರಿ ಆಗ್ಬೇಡ. ಏನ ಆಗಲೇ ನಂದು ಕಿವ್ಯಾಗ ಹಾಕದ ಮಿಸನ್ ಕಳದ್ ಬಿಟ್ಟಿತ್ತ, ಈಗ ಇಲ್ಲಿ ತೊಡಿ ಸಂದಾಗಿತ್ತ ಸಿಕ್ತ, ಪಟಕ್ನ ಹಾಕೊಂಡೆ ನೀವು ಮಾತಾಡೋದ್ ಕೇಳ್ತ. ಬಂದಾಗಿಂದ ಇಷ್ಟು ಮಾತಾಡಿದೆ, ಅವಾಗ ಸಿಕ್ಕಿಲ್ಲ ಅದು ಬೇಬರ್ಸಿದ ಮಿಷನ್. ಹಾ, ನಾ ಅವಲಕ್ಕಿದ್ ಮಾತಾಡೋ ಮುಂದಾಗ ಸಿಗ್ಬೇಕಾ ಈ ಮುದುಕಿಗೆ? ಮಿಷನ್ ಸಿಗ್ತಾವೆ, ಬೇಷಾತ್ ಬಿಡು. ಹುಡುಗಿ ಕರೆದ್ರ ನೋಡ್ತೇವೆ ಬೇಯಮ್ಮ, ಬಂದು ಒಂದ್ ತಾಸಿನ ಮೇಲೆ ಆತ. ಅವಾಗ ಗೌಡಪ್ಪ ಕಣದಾಗ ಮಡಿಕ್ ಬಿದ್ದಾವಂತ ಅವಸರ ಮಾಡ್ತಾನ ಒಂದ್ ರತಿ. ಹೌದನ ತಂಗಿ? ಮತ್ತ ನೀವ್ ಹೇಳಾರ್ದ ಹೆಂಗ್ ಹುಡುಗಿ ಕರಿಬೇಕು ನಾನು? ಅದಕ್ಕ ಇಷ್ಟೊತ್ತನ ಸುಮ್ಮನೆ ಕುಂತಿದ್ ನೀವ. ಈಗ ನೀವಾಗ್ಲೇ ಹೇಳಿರಿ ಅಂದ್ರ ಹುಡುಗಿ ಕರಿತೀನಿ.
ಏನಾರ ಯಾಕಾಗ್ಲಿ ರೀ ಪಾರಕರ, ಮಿಷನ್ ಸಿಕ್ಕಿದ್ದು ಚಲೋನಾತ. ಇಲ್ಲ ರೀ ಮುದುಕಿ ಸಂಜೆ ಐದಾದ್ರೂ ಹಿಂಗ ಕುಂದ್ರಸ್ತಿದ್ಲಮ್ನ.
ಹೂನ ಗೌಡಪ್ಪ, ಬಂದಾಗಿಂದ ಐದಾರು ಸರಿ ಹೇಳೇನಿ, ಹಾ ಹುಡುಗಿ ಕರಿ ಅಂತ ಹೇಳಿ. ಮಿಷನ್ ಕಳ್ಕೊಂಡು ಹೋಲ್ ಬಿಡು, ಮಿಷನ್ ಈಗರ ಸಿಕ್ಕೈತಲ್ಲ, ಆಗೋದೆಲ್ಲ ಒಳ್ಳೇದಕ್ಕಂತ. ಚಲೋ ಆತ, ಕರಿತಾಳ ಹಂಗಾರ ಇನ್ಮೇಲೆ. ಯವ್ವ ತಂಗಿ, ಮೊದ್ಲ ಅವಲಕ್ಕಿ ತಿಂದು ಚಾ ಕುಡೀರಿ. ಏನ ಕುಂದಿರಿ ಒಟ್ಟು ಹೊತ್ತು ಹಿಂದಾಗಡೆ ಹುಡುಗಿ ನೋಡುವಂತ್ರಿ, ಏನ್ ಅವಸರ ಐತಿ?
ಪಾರಕರ, ನಾ ಯಾ ಅವಲಕ್ಕಿ ಗಿವ್ಲಕ್ಕಿ ಒಲ್ಲೆ ರೀ, ನಾ ಉಂಡು ಬಂದೇನ್ ಬರೋ ಮುಂದ.
ಗೌಡಪ್ಪ, ನೀ ಅವಲಕ್ಕಿ ಒಲ್ಲೆ ಅಂದ್ರ ಸುಮ್ ಕುಂದ್ರ. ಏನ ಈಗ ಒಲ್ಲೆ ಅಂತ ಹೇಳಿದೆ ಅಂದ್ರ ಮತ್ ನನಗೂ ಕೊಡ್ಲಾರ್ದ ಕುಂತ್ಕಿಂತಾರ ಅವ್ರ. ಒಟ್ಟು ಸುಮ್ನಿರ, ಇಬ್ಲಾರ್ಗೆ ಹಾಕೊಂಬಂದು ನನ್ ತಾಟ್ ನನ್ ಕೈಯಾಗ, ನಿನ್ ತಾಟ್ ನಿನ್ ಕೈ ಕೊಡ್ತಾರಲ್ಲ, ಅವಾಗ ಒಲ್ಲೆ ಅಂತ ಹೊಳ್ ಕೊಡುವಂತಿ.
ಪರಕರ, ನೀವು ನನ್ ಕುಟ್ ಕನ್ನೆ ನೋಡಕ್ ಬಂದಿರೇನ ಅವಲಕ್ಕಿ ತಿನ್ನಕ ಬಂದಿರಿ?
ಗೌಡಪ್ಪ ಸುಮ್ಮನೆ ಕುಂದ್ರು, ಹುಡುಗಿ ಚಂದಾಗಿ ಅಡಿಗೆ ಮಾಡ್ತಾಳ ಇಲ್ಲ ಅಂತೇಳಿ ಟೆಸ್ಟ್ ಮಾಡಕತ್ತಾನಿ.
ಏನಾರ ಮಾಡ್ರಿ, ಇನ್ನೊಂದ್ ಅರ್ಧ ತಾಸ್ ಟೈಮ್ ಕೊಡ್ತೇನಿ, ಪಟ ಪಟ ಮುಗಿಸ್ರಿ.
ಯಮ್ಮ ಕರಿಬೇ ಹುಡುಗಿನ. ಲಕ್ಷ್ಮವ್ವ, ಏ ಲಕ್ಷ್ಮವ್ವ ಬಾರ್ಬೇ ಹೊರಗ. ಈಕಿನ ನೋಡುವ ನನ್ನ ಮೊಮ್ಮಗಳ ಲಕ್ಷ್ಮಿ ಅಂದ್ರ ಲಕ್ಷ್ಮವ್ವನವ ಇವ ನನ್ನ ಮೊಮ್ಮಗಳು. ಗೌಡಪ್ಪ ಹುಡುಗಿ ಭಾರಿ ಅದ ಬಿಡು. ನಮ್ಮ ಮಾವ ಗನ ಚಲೋ ಅದನ್ ಬಿಡು. ಬಿಳೆ ದೋತ್ರ, ನೆಹರು ಶರ್ಟ್, ಗಾಂಧಿ ಟೊಪ್ಪಿಗಿ, ಮೀಸ್ ಅನ್ಕರು ಪೈಲ್ವಾನ್ರ ಮೀಸೆಗೈತಿ. ಗೌಡಪ್ಪ ನೋಡಕಿ ಕಲರ್ ನೋಡು, ಜೋಡಿ ಲಿಪ್ನಿಕಿ ಸುಕುದ್ಲೆ ಬೆಳೆದಾಳ ನೋಡು, ಕೂದ್ಲನ್ಕರು ಮಿಟ್ಟಿಗೈತಿ ತುರುಬ. ಹುಡುಗಿ ನೋಡ ಗೌಡಪ್ಪ ಎಂತ ಚಂದದಾಳ.
ಆಕಿನ್ನ ನೋಡಾಕತ್ತೇನ್ರಿ ಪಾರಕರ, ಎಷ್ಟು ನೋಡಿದ್ರು ನೋಡ್ದಂಗ ಆಗವಲ್ದ.
ನೋಡ್ದೆ ಅವನ ಇಷ್ಟ ಇಟ್ಕೊಂಡು ಕನ್ನೆ ನೋಡೋದು ಬೇಡ ಅಂತ ಓಡಿ ಹೊಂಟಾನ. ಅಡಿಗೆ ಮಾಡಕ್ ಬರ್ತೈತಿಲ್ವಾ? ರೊಟ್ಟಿ ಬೇಕು ನಮ್ ಗೌಡಪ್ಪಗ, ರೊಟ್ಟಿ ಬಡಿತಿಲ್ಲ? ಎಲ್ಲ ಅಡಿಗೆ ಮಾಡ್ತೇನ್ರಿ. ನಮ್ ಲಕ್ಷ್ಮಣನ ಕೈಯಾಗಿನ ರೊಟ್ಟಿ ಬಾಳಿ ಗರಿ ಮಕ ಕಾಂತಾವ. ಗೌಡಪ್ಪ ಆತ್ ಹೋಗೋಣನ್ಪ ಇನ್ನ.
ತಡ್ರಿ ಪಾರಕರ, ಅವಸರ ಏನೈತಿ, ಹೋಗೋಣಂತ ಆರಾಮ.
ಅಲ್ಲ ಇಷ್ಟೋತನ ಇವನ ಅವಸರ ಮಾಡಾಕತ್ತಿದ್ದ, ಈಗಂತಾನ ಏನ್ ಅವಸರ ಐತ್ ತಡ್ರಿ ಅಂತ. ಕಣ್ಣು ಕಣ್ಣು ಸೆಳೆದಾಗ ಕಣ್ಣಿನಲ್ಲಿ ಕಣ್ಣನ್ನಿಟ್ಟು ನೋಡಬಾರದೆ.
ಕಣ್ ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ.
ಗೌಡಪ್ಪ ಸಾಕ್ ಬಿಡು, ಹಿಂದಗಡೆ ನನ್ನ ಮೊಮ್ಮಗಳಿಗೆ ಕಣ್ಣಾಗ ಕಣ್ಣಿಟ್ಟು ನೋಡಿ ನೋಡಿ ನೆದರಾದಿತ್ತ.
ಆತ್ ತಗೋರ್ಬೆ, ಬರು ನಾಯಿನ್ ನಾವು.
ಗೌಡಪ್ಪ ನೀ ಏನ್ ಅರೇದವ ಅಲ್ಪ ನಮ್ಗ, ಏನ ಮನಿ ಮೊಮ್ಮಗದಿದಿ ಹೋಗು, ನನ್ನ ಮೊಮ್ಮಗಳು ಕೂಡ ಯಾರು ಮಾತಾಡ್ತಿದ್ರ ಮಾತಾಡ. ಯವ್ವ ಹೋಗ್ಬೇ ಅಮ್ಮ, ನನಗ್ ನಾಚಿಕೆ ನಾವೆಲ್ಲ ಮಾತಾಡಕ. ಅಯ್ಯ ಹುಚ್ಚವ್ವ ಹೋಗು, ನಿನ್ ಗಂಡಗವ ಯಾರದ ಅಲ್ಲ, ಮಾತಾಡ್ ಹೋಗು ಎರಡ್ ಮಾತ. ನಾಲ್ಕು ಆಣೆಗಿರ್ತೇನ್ ಬೇ.
ಪರಕರ ನಾ ಹೋಗಿ ಮಾತಾಡ್ಕೊಂಡ್ ಬರ್ತೇನಿ. ನಾ ಬರ ಮಟ ಅಂದ್ರ ಮಸ್ತಗೆ ಕುಂತ ಅವಲಕ್ಕಿ ಹೊಡೀರಿ ನೀವು.
ಅಲ್ಲ ಗೌಡಪ್ಪ ಬಂದ ಸುಟ್ಟು ಬರೇ ಅವಲಕ್ಕಿ ವಾಸನೆನ ಕುಡ್ಸಾಕತ್ತಾರ, ಅವಲಕ್ಕಿ ಹಾಕೆ ಕೊಡುವಲ್ರ. ಹಾ ಯಪ್ಪ ಕೊಡ್ತಾರ ಇಲ್ಲಿ ಯಾರಿಗ್ ಗೊತ್ತ.
ಪರಕರ ನೀವು ಒಟ್ಟ ತಲೆ ಕೆಡ್ಸ್ಕೊಬೇಡ್ರಿ, ಅಮ್ಮಂದ ಕಿವ್ಯಾಗಿನ್ ಮಿಷನ್ ಸಿಕ್ಕೇತಿ, ನೀವೇನ್ ಹೇಳಿದ್ರು ಕೇಳ್ತತಿ. ಬಡ ಬಡ ಕೇಳ್ರಿ, ಹಾಕಿ ಕೊಡ್ತಾಳ, ತಿಂದು ಸುಮ್ಮನೆ ಕುಂದ್ರಿ.
ಗೌಡಪ್ಪ ಹುಡುಗಿ ನೋಡಾಕ ಒಲ್ಲೆ ಅಂದ, ಈಗ ನೋಡ ಮಾತಾಡ ಅಂದ ಕೂಡ್ಲೆ ಹೆಂಗ್ ಹೊಂಟಾನ. ಆದ್ರೂ ಗೌಡಪ್ಪ ಇಷ್ಟ್ ಲಘು ಅಮ್ಮೋರ್ ಗಂಡ ಅಕ್ಕನಂತ ಹೇಳಿ ಅನ್ಕೊಂಡ ಇದ್ದಿದ್ದಿಲ್ಲ. ಯಮ್ಮ ಅವಲಕ್ಕಿ ಹಾಕಿ ಕೊಡ್ತೀಯನ್ ಬೇ, ನನಗ್ ಹೊಟ್ಟೆ ಬಾಳ ಹಸ್ತಾವ. ಯಾಕ ತಂಗಿ ಅವ್ರಿಬ್ರನ್ನ ಯಾಕೆ ಮಾತಾಡಕ್ ಕಳ್ಸಿರಿ ಅಂತೀಯನ ನನಗ? ಹಾ ಅವೇನ್ ಅನ್ನಿಗ್ರನ್ ಬೇ, ಆ ಹುಡುಗಿ ಲಗ್ನ ಆಗವ ನಾಗವ ಬಲೆ ಕಳ್ಸ ಬಿಡು ನಿನ್ನ. ಹಾ ನನಗ ಆಚಾರ ಹೇಳಕ್ ಬರ್ತೀಯನ ಅವ್ರಿಬ್ರನ್ನ ಎದಕ್ ಮಾತಾಡಕ್ ಹಚ್ಚೀರಿ ಅಂತ ಹೇಳಿ. ಅಯ್ಯೋ ಶಿವನಾಟ, ಹಾ ಈ ಮುದುಕಿ ಮತ್ತೆ ಅಲ್ಲಿ ಮಿಷನ್ ಕಳ್ಕೊಂಡೈತಿ. ಈ ಮುದುಕಿ ಮಿಷನ್ ಹುಡುಕಿ ಕೊಟ್ರ ನನಗೆ ಇವತ್ತು ಅವಲಕ್ಕಿ ಸಿಗದ, ಇಲ್ಲಾಂದ್ರ ಬರೇ ಅವಲಕ್ಕಿ ವಾಸನಿನ ಕುಡಿದಕ್ಕೈತಿ. ಎಲ್ಲಿ ಕಳ್ಕೊಂತ ಮುದುಕಿ ಆಗಲ್ಲ ಕಿವ್ಯಾಗ ಇತ್ತ. ಈ ಹೆಣ್ಮಗಳು ಏನ ಕಳ್ಕೊಂಡ್ ನೋಡ್ ಕುಂತಲ್ಲೇ ಹುಡುಕ್ತಾಳ ಹಂಗ ಒಂದ್ ಅಳತಿ. ಇವ ಈ ಮುದುಕಿ ಎಲ್ಲಿ ಕಳ್ಕೊಂತ ನೋಡು. ಆ ಅವಲಕ್ಕಿ ಕೈಗೆ ಬಂದಿದ್ದು ಬಾಯಿಗೆ ಬರ್ಲಿಲ್ಲ. ಈ ಪಲ್ಲಂಗದ ಬುಡುಕು ಇಲ್ಲ.
ಎಲ್ಲಿ ಹೋಗಿರ್ಬೇಕದು? ಒಂದ ಈ ಮುದುಕಿ ಮಿಷನ್ ಸಿಗ್ಬೇಕು, ಇಲ್ಲ ಹುಡುಗಿ ಬಂದಿನ್ ಕೇಳಿ ಹಾಕಿಸ್ಕೊಂಡು ತಿಂದ್ ಹೋಗ್ಬೇಕು. ಯಾಡ ನೋಡ್ ನನಗೆ ಉಳ್ದಿದ್ದ ದಾರಿ. ಈಗ ಸುಮ್ಮನೆ ಕುಂತ್ರ ಅಥವಾ ದಮ್ಮ ಹತ್ತತ್ತೆ, ಎಲ್ಲ ಹುಡುಕ್ಯಾಡಿದ್ರು ಸಿಗ್ವಲ್ದು. ಯವ್ವ, ನಮ್ ನಾಗವಕ್ಕ ಹೆಂಗ್ ನೋಡಿದ್ಲ ಏನ, ಹುಡುಗಿ ಒಂಚೂರು ದಪ್ಪ ಐತಿ, ಮೂಗು ಮರಿಲೆ ಚಂದ ಕಳ ಅದ ಬಿಡು, ಕೆಂಪಗ ಗಟಬಸ್ತದಾಳ. ಆದ್ರ ಯಾಡ್ ಹಡದ್ಲಂದ್ರ ಇನ್ನೂ ಮೈ ಬಿಡ್ತಾಳ. ಹೌದು, ಈ ಗೌಡಪ್ಪ ನೋಡಿದ್ರ ಊರಾಗ ಒಲ್ಲೆ ಒಲ್ಲೆ ಅಂದ ಕನ್ನೆ ನೋಡಾಕ. ಇಲ್ಲಿ ಬಂದು ಒಂದು ಅನ್ಲಿಲ್ಲ, ಎರಡು ಅನ್ಲಿಲ್ಲ. ಆ ಹುಡುಗಿ ನೋಡಿ ದಂಗಾಗಿ ಮಾತಾಡಕ್ ಕರೆದ್ ಕೂಡ ಹೋಗೇ ಬಿಟ್ಟ. ಯಾಕ ತಂಗಿ, ಹೆಂಗೈತಿ ಮೈಯಾಗ? ಹಾ, ಹುಡುಗಿ ದಪ್ಪ ಐತಂತೀಯ? ಆಕಿ ಜೋಡಿ ಎಲೆ ಬಿಣಕಿದಾಳ ಏನ ನಿನ್ನಂಗ ಒಣಸೊಂಟಿ ಬೇರಿದ್ದಂಗಿಲ್ಲ. ನಿನ್ನಂತವ್ರು ನಾಲ್ಕು ಮಂದಿ ಮಾಡ ಹೊರೆ ಒಬ್ಬಕ್ಕೆ ಮಾಡಿ ಒಗಿತಾಳ. ಯವ್ವ, ಈ ಮುದುಕಿ ಮಿಷನ್ ಮತ್ತೆ ಅಲ್ಲಿ ತೊಡಿ ಸಂದ್ಯಾಗ ಸಿಕ್ಕಿತ್ತ ಏನ, ತಗೊಂಡ ಹಾಕೊಂಡೈತ್ ನೋಡು. ಏನೇ ನನ್ನ ಮಿಷನ್ ತೊಡಿ ಸಂದ್ಯಾಗಿತ್ತ? ನಿನಗ್ಯಾರು ಹೇಳಿದ್ರ ಉಡೇದಾಗ ಬಿದ್ದಿತ್ತ, ತಗೊಂಡ್ ಹಾಕೊಂಡನಿ. ಈ ಮುದುಕಿ ಮಿಷನ್ ಈಕಿ ಹಂಗ ವಿಚಿತ್ರ ಐತಿ. ಯಾವಾಗ ಕಿವ್ಯಾಗಿರ್ಬೇಕ ಅವಾಗ ಇರಂಗಿಲ್ಲ, ಯಾವಾಗ ಇರ್ಬಾರ್ದ ಅವಾಗ ಕಿವ್ಯಾಗಿರ್ತತಿ. ಯವ್ವ, ಎದಿ ಒಂದ್ ಅಳತಿ ಡವ ಡವ ಹೊಡ್ಕೊಳಕತ್ತತಿ. ಏನ್ ಮಾತಾಡ್ಬೇಕ ಅದ ತಿಳಿವಲ್ದ.
ಆಕಾಶದಾಗಿರು ಎಲ್ಲಾ ನಕ್ಷತ್ರನೂ ಒಂದು ಬಿಳೆ ಅರ್ಬ್ಯಾಗ ಕಟ್ಟಿ ಬಿಟ್ರ ಗಂಟ ಹೆಂಗ್ ಕಾಣಿಸ್ತಾವ್ ನೋಡು, ಹಂಗ ಕಾಣಿಸ್ತೀರ್ ನೋಡ್ ನೀವು.
ಹೌದ್ರಿ ಮಾಮ, ಅಷ್ಟ್ ಚಂದ ಅದೇನಿ?
ಖರೇನ ಮತ್ತ ಅಷ್ಟು ಚಂದ ಅದಿ.
ಹೌದಾ, ನನಗ್ ಗೊತ್ತೇ ಇರ್ಲಿಲ್ಲ.
ಹೌದು, ನಿನ್ ನಿರ್ಧಾರ ಏನೈತಿ?
ನಂದೇನು ನಿರ್ಧಾರ ಇಲ್ಲ, ಮನ್ಯಾಗ ಅಮ್ಮ ಹೆಂಗ ಹೇಳ್ತಾಳ ಹಂಗ ಕೇಳ್ತಾನೆ.
ನಂದು ಹಂಗ, ನಮ್ಮವ್ವ ಹೆಂಗ್ ಹೇಳ್ತಾಳ ಅದ. ನೀ ಆದ್ರೂ ನಮ್ಮ ಮನಿಗೆ ಬಂದಿಂದ ನಮ್ಮವ್ವ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ನಮ್ಮವ್ಗೆ ಎಂದೂ ಎದುರು ಮಾತಾಡಬಾರ್ದು. ಇದಕ್ಕೆ ನೀ ತಯಾರದಿ ಅಂದ್ರೆ ನಾ ಈ ಮದ್ವಿಗೆ ರೆಡಿ ಅದೀನಿ. ಹೆಂಗಂದಿ?
ಅತ್ತೆ ಹೆಂಗ ಹೇಳ್ತಾಳ ಹಂಗ ಕೇಳ್ತಾನೆ.
ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕು ನಾನು.
ಇನ್ನೊಂದ್ ವಿಷಯನ ಹೇಳ್ರಿ. ಏನ?
ನೀ ಮದುವೆಯಾಗಿ ಬಂದಿ ಅಂದ್ರೆ ನಿಮ್ಮಮ್ಮನ ಯಾರು ಜೋಪಾನ ಮಾಡ್ಬೇಕಿಲ್ಲಿ? ಮೊದ್ಲ ಕಿವಿ ಕೇಳಂಗಿಲ್ಲ, ಕಣ್ಣುನು ಕಾಣಂಗಿಲ್ಲ. ಹಾ,
ನನಗ ಅಕ್ಕಿದ ಚಿಂತಿ, ಹಿಂಗಾಗೆ ಮದ್ವೆ ವಲ್ಲೆ ಅಂತ ಬಿಟ್ಟಿದ್ದೆ ನಾನು. ಈಗ ಕೇಳವಲ್ಲಕ್ಕಿ ಆಣಿ ತಗೊಂಡಾಳ ಮದ್ವೆ ಆಗಾಕ ಬೇಕಂತ ಹೇಳಿ, ಅದಕ್ಕೆ ಹಿಂಗಾಗಿ ಒಪ್ಕೊಂಡೇನ್ ನಾನು.
ಒಂದ್ ಕೆಲ್ಸ ಮಾಡುನು, ಮದುವೆ ಆಗಿಂದ ನಿಮ್ಮಮ್ಮನ ನಮ್ಮ ಮನಿಗೆ ಕರ್ಕೊಂಡು ಹೋಗ್ಬಿಡುನು. ಇಲ್ಲಿ ಒಬ್ಬೇಕೆ ಹಾಕಳಕಿ, ಆಕಿ ನೋಡ್ಕೊಳಕ್ ಯಾರೂ ಇಲ್ಲ.
ಖರೇನು ಆಕಿ ನಾನು ಕೂಡ ಕರ್ಕೊಂಡು ಹೋಗುಣ?
ಹಂಗ ಮಾಡುನು.
ಆದ್ರ ಆಕಿ ಬರ್ಬೇಕಲ್ಲ, ಆಕಿ ನನಗ ಅನಸ್ತದ ಬರಾಕ್ ಒಪ್ಪಂಗಿಲ್ಲ.
ಬರಾಕ್ ಒಪ್ಪಂಗಿಲ್ಲ ಅಂದ್ರೆ ಒಪ್ಸಿದ್ರಾತ ಅಷ್ಟ. ಈಗ ಹೆಂಗ ನಿನಗ್ ಮದುವೆಗ ಕಾಣಿ ತಗೊಂಡಾಳಕಿ? ನೀನು ಹೇಳ, ನಾ ಮದುವೆಗಾಕ ಒಪ್ಪೇನಿ, ನಾ ಮದುವೆ ಮಾಡ್ಕೋಬೇಕಂದ್ರ ನೀ ನನ್ ಕೂಡ ಬರ್ಬೇಕಂತ ಹೇಳಿ.
ಆತ, ಆಕಿ ಒಪ್ಕೊಲಿಕ್ರ ನೀವ ಒಪ್ಪಿಸ್ಬೇಕ.
ನೀ ಏನ್ ತಲೆ ಕೆಡ್ಸ್ಕೊಬೇಡ, ಆಕಿನ್ ಕರ್ಕೊಂಡು ಹೋಗೋ ವ್ಯವಸ್ಥೆ ನಾ ಎಲ್ಲ ಮಾಡ್ತೇನೆ. ಹೊತ್ತಾಗಾಕ್ ಬಂತ, ನಾ ಹೋಗ್ತೇವೆ ತಗೋ ಇನ್ನ.
ಥೋ, ಹೊಕ್ಕೇನಂತ ಹೇಳ್ಬಾರ್ದ, ಹೋಗಿ ಬರ್ತೇನಿ ಅಂತ ಹೇಳ್ಬೇಕ.
ಹೌದನ? ನನಗೇನ್ ಗೊತ್ತಿದ್ದಿದ್ದಿಲ್ಲ ಹಂಗ ಹೇಳೋದು. ಆಯ್ತು ತಗೋ, ನೀ ಹೇಳಿದಿಲ್ಲ, ಇನ್ಮೇಲೆ ಹೋಗಿ ಬರ್ತೇನೆ ಅಂತ ಹೇಳ್ತೇನೆ. ಹೋಗಿ ಬರ್ಲ್ಯಾ ನಾನು?
ಹ್ಮ್, ಆತ್ ತಗೋರಿ. ಮತ್ತಿನ್ ಯಾವಾಗ ಬರೋದು?
ಮತ್ತಿನ್ನ ಬರುದಿಲ್ಲ, ನಿನ್ನ ನಮ್ಮ ಮನಿಗ್ ಕರ್ಸ್ಕೊಂತಾನಿ.
ಹ್ಮ್, ಸರಿ.
ಹತ್ತು ಆರಾಮಿರು, ಹೋಗಿ ಬರ್ತೇನೆ ನಾನು.
ನನ್ನ ಜೀವನದಾಗೂ ಇಂಥದ್ದೊಂದ್ ದಿನ ಬರ್ತದಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ, ಆದ್ರೂ ಬಂದ ಬಿಡ್ತೆ. ಆದ್ರೂ ನಮ್ಮ ಮಾವ ಭಾರಿ ಒಳ್ಳೆಯವ್ರದಾರ. ಹಾ, ನಮ್ಮ ಅಮ್ಮಂದು ವಿಚಾರ ಮಾಡ್ಯಾರ ನೋಡು. ನನಗದ ಚಿಂತೆ ಆಗಿತ್ತ, ನನ್ನ ಮನಸ್ನಾಗ ಇದ್ದಿದ್ದ ಅವ್ರ ಬಾಯಾಗ ಬಂತ. ಆದ್ರೂ ಈ ಮನಿ, ಈ ಊರು, ಈ ಮಂದಿನ ಬಿಟ್ಟು ಹೋಗಕ್ಕ ನನಗೆ ಸ್ವಲ್ಪ ತ್ರಾಸ ಆಕೇತಿ. ಆದ್ರೆ ಏನ್ ಮಾಡ್ಬೇಕು, ಬಿಟ್ಟು ಹೋಗಬೇಕಲ್ಲ. ನಮ್ ಗೌಡಪ್ಪ ಚಂದಾಗಿ ಮಾತಾಡಿದ್ನ ಇಲ್ಲ. ಯವ್ವ ಬಂದು ಮದ್ವಿಗೆ ಹ್ಞೂ ಅಂದ್ಬಿಟ್ನಂದ್ರ ಸಾಕು ನೋಡೆ ಯವ್ವ ನನಗ. ಹಾ, ಸ್ವರ್ಗಕ್ಕ ಒಂದ ಗೇಣ. ನನ್ನ ಸಸಿ ಮನಿ ತುಂಬಾ ಅಡ್ಡಾಡ್ಕೊಂತ ಇದ್ಲಂದ್ರ ಯವ್ವ ನನ್ನ ಮನಿ ಅರಮನಿ ನೋಡು.
ಯವ್ವ
ಬಂದ್ರೆ ಗೌಡಪ್ಪ, ಬಾರ ಪರವ ಒಳಗ. ಪರವ ಎಲ್ಲ ಸುಸೂತ್ರ ಹೋಗ್ ಬಂದ್ರೆ ಅವ ನಾಗವಕ್ಕ ಎಲ್ಲ ಚಂದಗೆ ಹೋಗಿ ಕೆಲಸ ಕರೆಕ್ಟ್ ಮುಗಿಸ್ಕೊಂಡ ಬಂದೇವಿ. ಹೌದನ ಪರವ? ಯವ್ವ ನಿನ್ನ ಕಾಲು ಗುಣದ್ಲೆ ಚಲೋ ಆತ್ ಬಿಡುವ ಎಲ್ಲ. ಆದ್ರೂ ಹುಡುಗಿ ಗನ ಚಂದದಳವ, ಮೂಗು ಮರ್ಲೆ ನೆಟ್ಟಗ ಕಲರು ಹಾಲಿನ ಕಲರ್ ಅದ ನೋಡು. ಆಮೇಲೆ ದಿಂಡೈತಿ ಆಳ, ಮಾತಾಡಕ ಎಂತ ಗಳಿಬಿಳಿದಾಳ. ನಿಮ್ ಮನಿಗೆ ಹೇಳ್ ಮಾಡ್ಸಿದ್ದಂತ ಸಸಿ ನೋಡುವ. ಹೌದಲೇ ಪಾರವ್ವ, ನೀವೇನನ್ನ ಯವ್ವ, ನೀವು ಚಂದಾಗಿ ಮಾತಾಡಿದ್ ನನ ಇಲ್ಲ ಅವ್ರ ಕೂಟ, ಚಂದಾಗಿ ಹುಡುಗಿ ನೋಡಿದ್ನ ಇಲ್ಲ. ಅಯ್ಯ ನಾಗವಕ್ಕ, ನಾನ ಕಡಿಮೆ ಮಾತಾಡೇನಿ, ನಿಮ್ ಗೌಡಪ್ಪನ ಹೆಚ್ಚಿಗೆ ಮಾತಾಡನಲ್ಲೇ. ಹುಡುಗಿ ನೋಡಿ ದಂಗ ಆಗ್ಯಾನ ಬಿಡು ನಿಮ್ ಗೌಡಪ್ಪ, ಹಂಗ ಕಣ್ಣ ಪಿಳಕಿಸ್ವಲ್ಲ.
ನಾ ಹುಡುಗಿ ನೋಡಿ ದಂಗಾಗೇನಿ, ಪಾರಕ್ಕರ ಅವಲಕ್ಕಿ ವಾಸನಿ ಕುಡ್ದ್ ಕುಡ್ದ ದಂಗಾಗಿದ್ರು.
ಯಾಕೆ ಪಾರವ್ವ, ಅವಲಕ್ಕಿ ವಾಸನೆ ಎಷ್ಟ ಕುಡ್ದಿನ, ಅವಲಕ್ಕಿ ಯಾಕೆ ತಿಂದಿಲ್ಲ? ಯವ್ವ ಅದನ್ನೇನ್ ಕೇಳ್ತಿ, ದೊಡ್ಡ ಕತಿ ಐತ್ ತಗೋ ನಾಗವಕ್ಕ.
ನೀವ ಕತಿ ಹೇಳ್ರಿ ಪಾರಕ್ಕರ, ನಮ್ಮವ್ವ ಕುಂತ್ ಕೇಳ್ತಾಳ, ನಾನ ಕಣದಾಗ ಕೆಲ್ಸ ಐತ್ ಹೊಕ್ಕನಿ.
ಅಯ್ಯ ಹೊಂಟ ಬಿಟ್ನಲ್ಲ. ಏ ಗೌಡಪ್ಪ ತಡಿ.
ಏನ್ ಬೇ ಮತ್ತ ನಿಂದ?
ಏ ಹುಡುಗ, ಫೋನ್ ಹಚ್ತಾರ ಅವ್ರು ಈಗ, ಏನ್ ಹೇಳಿ ಅವ್ರಿಗೆ?
ಏನ್ ಹೇಳ್ತಿ ಬೇ? ಏನ್ ಹೇಳಿ ಅಂತ ನನ್ ಕೇಳಿದ್ರ ನಾ ಏನ್ ಹೇಳಿ?
ಅಲ್ಲ ಗೌಡಪ್ಪ, ಹುಡುಗಿ ಮನ್ಸಿಗೆ ಬಂದ್ಲ ಇಲ್ಲ?
ನಿನಗ್ ಮನ್ಸಿಗೆ ಬಂದಾಳಿಲ್ ಬೇ?
ಯಪ್ಪ ನಂದು ಮನ್ಸಿಗೆ ಬಂದ್ರೆ ಏನ್ ಮಾಡವದಿ ತಗೊಂಡು, ನಿನಗೆ ಎಡ್ಸಿರ್ಲಿಲ್ಲ ಅಷ್ಟ್ ಹೇಳ. ಈಗ ಫೋನ್ ಹಚ್ತಾರ, ಹೆಂಗ ಏನ ಕೇಳ್ತಾರ, ಹ್ಞೂ ಅನ್ಲೆ ಹ್ಞೂ ಅನ್ಲೆ.
ಹ್ಞೂ ಅಂತ ಹೇಳ್ಬೇ.
ಅಯ್ಯ ನಿನ್ನ ಬಾಯ ಸಕ್ಕರೆ ಹಾಕ್ಲಿ ಯಪ್ಪ, ಬೇಷಾತ್ ಬಿಡು ಹ್ಞೂ ಅಂದಿ.
ಇನ್ ನಾ ಬರ್ತೇನೆ ತಗೋರ್ಬೇ. ಯವ್ವ, ಆ ಪಂಚಾಂಗ್ ನೋಡು ಸಿದ್ದ ಇನ್ನ ಮನಿ ಕಡೆ ಕಳಿಸ್ತಾನಿ, ಚಲೋ ಮುಹೂರ್ತ ತೆಗಿಸಿ ಕೇಳಿ ಇಟ್ಕೋ ನೀನ.
ಹೌದು ಪರವ, ಎದಕ್ ಮುಹೂರ್ತ ತೆಗಿಸ್ಬೇಕಂದ? ಅಯ್ಯ ಅಷ್ಟು ಗೊತ್ತಾಗ್ಲಿಲ್ಲನ ಮದ್ವೆ ಮುಹೂರ್ತ ತೆಗ್ಸಕ್ ಹೇಳಾಕತ್ತಾನವ. ಹೌದಾ ಪರವ? ಯವ್ವ ಆತ್ ಬಿಡು, ನನ್ನ ಚಿಂತಿ ತಪ್ಪಂಗಾರ. ಹೌದ್ಲೆ ಪರವ, ಮುದುಕಿತ್ತಲ್ಲ ಮಲ್ಲವ್ವ ಏನಂತ? ಯವ್ವ ಏನಂತ ಏನಾಗವಕ್ಕ, ಕಿವುಡು ಮೂಳಿ ಮುದುಕಿ ಜಗ್ಗ ತಿರಿ ಹಿಡಿಸ್ತಾ ಯವ್ವ. ಹೌದಾ ಪಾಪ, ಒಂದೀಟು ಕಿವಿ ಕೇಳಂಗಿಲ್ಲ ಮುದುಕಿವ, ಒಂದೀಟ್ ಕಿವಿ ಕೇಳಂಗಿಲ್ಲ ನಾಗವಕ್ಕ. ಯವ್ವ ಬಲೆ ಕಿವುಡು ಮುದುಕಿ ಐತಿ ಯವ್ವ. ಹಾ, ಕೇಳಲಾರ್ದನ್ನ ಕೇಳಿಸ್ಕೊಂತತಿ, ಯಾವ್ದು ಕೇಳ್ಬೇಕ ಅದನ್ನ ಕೇಳಿಸ್ಕೊಳಂಗಿಲ್ಲ. ಯವ್ವ ನನಗರ ಕಿವುಡು ಮುದುಕಿ ಕುಟಾಗ ತಲಿ ಚಿಟ್ಟಂದಿತ್ ನೋಡು. ಹಂಗ ಬಿಡ್ಲೆ, ವಯಸ್ಸು ಹೋಗ್ಯಾವು ಪಾಪ ಮುದುಕಿಗೆ. ವಯಸ್ಸು ಹೋದ್ರ ಕಿವ್ಯಾನ್ ಮಿಷನ್ನರ ಬರಬ್ಬರಿ ಇಟ್ಕೋಬೇಕಾ? ಒಮ್ಮೆ ಕೆಳಗ್ ಕೆಡಕೊಂತತಿ, ಒಮ್ಮೆ ಕಿವ್ಯಾಗ ಹಾಕೊಂತತಿ, ಒಮ್ಮೆ ಕೆಡಕೊಂತತಿ, ಒಮ್ಮೆ ಕಿವ್ಯಾಗ ಹಾಕೋತತಿ. ಹಾ, ಕಿವ್ಯಾಗ ಹಾಕೊಳ್ಳೋ ಮುಂದ್ ನಮಗ್ ಹೇಳಾರ ಹಾಕೊಳ್ಳೋದಿಲ್ಲ.
ಕನ್ನೆ ನೋಡಕ್ ಹೋಗಿದ್ರಲ್ಲ, ಅದನ್ನಾರ ಚಂದಾಗಿ ನೋಡ್ಕೊಂಡ್ ಬಂದ್ರಿಲ್ಲ? ಅಯ್ಯ ನಾಗಕ್ಕ, ಕನ್ನೆ ನೆಟ್ಟಗ್ ನೋಡೇವಂತ ಹೇಳಿ ನಿನ್ನ ಮಗ ಆಗ್ಲೇ ಮೂರ್ತ ತೆಗ್ಯಾಕ ಹೇಳೋಗ್ಯಾನ. ಏನ್ ಬ್ಯಾಡ, ನಿಮ್ ಗೌಡಪ್ಪ ಇಲ್ಲೇ ಒಲ್ವಲ್ ಅಂತಿದ್ದ. ಅಲ್ಲಿ ಹೋಗಿಂದನು ಆ ಕಿವುಡ್ ಮುದ್ಕಿ ಕುಟ್ ಮಾತಾಡಕತ್ತೀನಿ, ಬ್ಯಾಡ ಬರ್ರಿ ಹೊಳ್ಳಿ ಹೋಗುನಂತ ನಿಂತಾನ. ಯಪ್ಪ, ನಾವೇನ್ರ ಹೊಳ್ಳಿ ಹೋದ್ರ ನಾಗವಕ್ಕ ನನ್ನ ಓಡಾಡ್ಸಿ ಹೊಡಿತಾಳಪ್ಪ, ಮರೇ ಬೇಡ, ಕನ್ನೆ ನೋಡಿ ಹೋಗುದಂತ ಕುಂದ್ರಿಸಿದೆ. ಹುಡುಗ್ ಬಂದ್ ನಿಂತ್ಲ ಹೇಳ್ತೇನಿ, ಆಕಿ ನೋಡಾಕತ್ತವ ಕಣ್ಣ ಪಿಳಕಸ್ವಲ್ಲ. ಹೌದನ್ಲೇ ಪರವ, ಹಂಗ ಮಾಡಿದ್ನ? ಹ್ಞೂ ನಾಗವಕ್ಕ. ಅಯ್ಯೋ ಬ್ಯಾಡದ, ಆ ಮುದುಕಿ ಮತ್ ಮಾತಾಡ್ರಿ ಅಂದ್ರ ಇಬ್ಳಾರು ಕೂಡಿ ಮಾತಾಡಿ ಬಂದ್ರ ಎಲ್ಲಾ ಸೈ ನಾಗವಕ್ಕ. ಅವಲಕ್ಕಿರ ಹಚ್ಚಾರ ಘಮ ಘಮ ಅಂತಾವ, ಅವಲಕ್ಕಿ ಹಾಕಿ ಕೊಡು ಅಂತ ಬಾಯಿ ಬಿಟ್ಟು ಕೇಳ್ತೇನಿ, ಆ ಮುದುಕಿ ಕಿವಿ ಕೇಳವಲ್ವ? ಅಲ್ಲಲೇ ಪರವ, ಯಾರ್ದಾರ ಅರೇದರ ಮನಿಯನ ಹೋಗಿ ಹಾಕೊಂಡ್ ತಿಂದ್ ಬಿಡ್ಬೇಕಿಲ್ಲ ಸುಮ್ಮನೆ ಆತಾಗ. ಯವ್ವ ಕಡೆ ಕದನ ಮಾಡಿದೆ, ಮತ್ತ ಏನ್ ಮಾಡ್ಲಿ? ಆ ಮುದುಕಿಗೆ ಹಾಕಿ ಕೊಡು ಅಂತೀನಿ, ಕಿವ್ಯಾಗಿನ ಮಿಷನ್ ಎಲ್ಲಿ ಕೆಡ್ಕೊಂತತಿ ಏನ? ನಾ ಹೇಳ ಮುಂದ್ ಕೇಳಿಸ್ಕೊಳಂಗಿಲ್ಲ, ನಾ ಏನ್ರ ಬೈತಿರ್ತನಲ್ಲ ಅವಾಗ ಕೇಳಿಸ್ಕೊಂತತೆ ಆ ಮುದುಕಿ. ಗೌಡಪ್ಪ ಹುಡುಗಿ ಮಾತಾಡಕ ಕೋಣೆಗೆ ಹೋಗಿದ್ರ, ಅವಾಗ ಬಡ ಬಡ ಅಡಿಗೆ ಮನಿ ಹೊಕ್ಕ ಒಂದ್ ತಾಡ್ ತುಂಬಾ ಅವಲಕ್ಕಿ ಹಾಕೊಂಡ ಸುಮ್ಮನೆ ಬಂದ್ ಕುಂತ ತಿನ್ನಕತ್ ಬಿಟ್ಟೆ. ಬೇಷ್ ಮಾಡಿ ನೋಡ್ಪಾರವ, ಇಷ್ಟ ತನಗವಕ ಮುದುಕಿ ತಣ್ಣ ಕುಂದ್ರಬೇಕಿಲ್ಲ. ಅಯ್ಯ ತಂಗಿ, ಹೊಟ್ಟೆ ಹಸ್ತು ಬಾಳ ತಾತನ ಹೇಳ್ಬೇಕಿಲ್ಲ ಅಂತ ತಾದ. ನಾಲ್ಕೈದು ಬರೇ ಹೇಳೇನಿ, ಕಿವ್ಯಾಗ ನೋಡಿದ್ರೆ ಮಿಷನ್ ಇಲ್ಲ. ಯವ್ವ ಯಾಕಾಗೋಲ್ದಕ್ ಬಿಡ, ನಾನ ಹಾಕೊಂಡ್ ತಿನ್ನಕತ್ತೇನಿ ಕುಂದ್ರ ಸುಮ್ನ ಅಂದೆ. ಯವ್ವ ಏನಾರ ಯಾಕಾಗ್ಲಿ ಬಿಡ್ಲಿ ಪಾರವ್ವ, ನನ್ನ ಮಗ ಮದ್ವಿಗೆ ಒಪ್ಕೊಂಡ. ಅಯ್ಯ ನಾಗವಕ್ಕ, ಗೌಡಪ್ಪ ಹುಡುಗಿ ಕಳ್ಸಿದ್ರ ಈಗ ಕರ್ಕೊಂಡ ಬರ್ತಿದ್ದಾವ, ಅವೇನ್ ಒಲ್ಲೆ ಅಂತಿದ್ದಿಲ್ಲ. ಯವ್ವ ಚಿಂತೆ ಬಿಡ್ತು ಬಿಡು, ಎಲ್ಲಿ ಹುಡುಗ ಹೆಂಗ ಏನ ಅನ್ನಂಗಾಗಿತ್ತ ಯವ್ವ, ಬೇಷಾತ. ಇನ್ನೇನ ನಾಗವಕ್ಕ, ಹುಡುಗಿ ಜೋಡಿ ಎಲುಬ್ನಿಕಿ ಮುಗು ಮರ್ಲೆ ಮಾತ್ರ ಗನ ಚಂದದ. ನಮ್ ನಾದ್ನಿ ಹಂಗ ಇದ್ಲೇ ಪಾರವ್ವ, ಅವ್ರ ಓನ್ ಬಾಯಾಗ ಬಿಚ್ಚಿ ಬಿದ್ದಾಳ. ಪಾಪ ಅಷ್ಟ ಆಸ್ತಿ ಅಂತ ಎರಡ್ ಕೋಲಿ ಕೊಟ್ಟಾವು ಅಮ್ಮನು ಮೊಮ್ಮಗಳು, ಪಾಪ ಎರಡು ಅದಾವು. ಏನ್ ಹಂಗ ನೋಡ್ ನಶೀಬ. ಆತ್ವಾ ಸಿದ್ದಯ್ಯ ಒಬ್ಬ ಬಂದು ಚಲೋ ಮೂರ್ತ ತೆಗದ್ನಂದ್ರ ಇನ್ನೇನೈತ್ ಪಾರವ್ವ, ಅಕ್ಕಿ ಕಾಳು ಹಾಕದ್ ನೋಡಿನ್, ಎಲ್ಲಾ ನಿಂತ ಮಾಡೋದ್ ನಿಮ್ದ ನೋಡುವ. ಯವ್ವ ಯಾರ್ ಬೇಡ ಅಂತಾರ, ನಿಂತ ಎಲ್ಲಾ ಮಾಡ್ತೇವಿ, ನೀ ಏನ್ ತಲೆ ಕೆಡ್ಸ್ಕೊಬೇಡ.
ನಾಗಮ್ಮ.
ಸಿದ್ದಯ್ಯನ ಬಾರಪ್ಪ ಒಳಗ. ಯಪ್ಪ ಸಿದ್ದಯ್ಯ, ಏ ಒಂದ್ ಮೂರ್ತ ತೆಗಿಪ, ಅವ್ರದ್ದು ಹುಟ್ಟಿದ್ದೆಲ್ಲ ಕೇಳ್ಬೇಕಾಗಿತ್ತಪ್ಪ.
ನಾಗಮ್ಮ, ನಾ ಎಲ್ಲಾ ಕೇಳ್ಕೊಂಬಂದನಿ. ನಿನ್ನ ಮಗ ಎಲ್ಲಾ ಹೇಳ್ಯಾನ ನನಗ. ಹುಡುಗಿಗೆ ಫೋನ್ ಹಚ್ಚಿ ಎಲ್ಲಾ ಕೇಳಿ ಹೇಳ್ಯಾನ, ಅವಂದು ಹೇಳ್ಯಾನ. ನೀನು ಒಟ್ಟು ಸುಮ್ಮನೆ ಕುಂದ್ರ, ತಲೆ ಕೆಡ್ಸ್ಕೊಬಿಡ, ನಾ ಎಲ್ಲಾ ಮುಹೂರ್ತ ತೆಗಿತೀನಿ.
ಅಯ್ಯ ಹೇಳ ಆತ್ ಬಿಡಂಗಾರ. ಯವ್ವ ಗೌಡಪ್ಪ ಎಂಬತ್ತರ ಗೇರ್ನ್ಯಾಗ ಅದನ್ ಬಿಡು. ಇರೋಡ ಸಿದ್ದಯ್ಯ, ನಮಗೇನ ಅವಸರ ಇಲ್ಲ, ಒಂದಿಟ್ಟು ಲೇಟ್ ಆದ್ರ ಆಗೋಲ್ದಕ್ಕ, ಏ ಒಂದ್ ಮೂರ್ತಿ ಇರ್ಬೇಕ.
ಥೋ, ಇವ್ ನಾವು ಇನ್ನೂ ಬುಕ್ ತೆಗಿದ್ರಾಗ ಅದಾನ. ನಾಗಮ್ಮ, ಏನ್ ಅವಸರಕ್ಕೇನ್ ಮುಹೂರ್ತ ತೆಗಿದ್ ಬೇಡ, ಹುಸುಲು ಆರಾಮ್ ತೆಗಿಲೇನ? ಏ ಸಿದ್ದಯ್ಯ, ಇದ ತಿಂಗಳ ಯಾವ್ದೈತ್ ಮುಹೂರ್ತ ತೆಗಿ. ಏ ಗೌಡಪ್ಪ, ಈ ತಿಂಗಳ ಯಾವ ಮುಹೂರ್ತ ಇಲ್ಲ, ಕೆಟ್ಟ ಕರಿ ಐತಿ.
ಗೌಡಪ್ಪ ಅವ್ನ್ ಗೊತ್ತಿರದ ಸುಮ್ನಿರೆಲ್ಲ ಚಂದಾಗಿ ನೋಡಿ ತೆಗಿತಾನವ.
ಇಲ್ಲೋಡ ಸಿದ್ದಯ್ಯ, ಚಂದಗೆ ನೋಡಿ, ಇದ ತಿಂಗಳ ಇತ್ತಂದ್ರ ಮುಹೂರ್ತ ತೆಗಿಬೇಕ. ಹಾ, ಇಲ್ಲಂದ್ರ ನೋಡ್ ಮತ್ತ. ಯಾಕಪ್ಪ ಗೌಡಪ್ಪ, ಹೆದರ್ಸ್ತೀನ? ಏನ್ರ ಮಾಡಂಗದೀನ ಏನ? ಯಾ ಹುಚ್ಚದಿ ಬಿಡ ನೀ, ನಾ ಏನ್ ಮಾಡಕ್ ಹೋಗ್ಲಿ? ಹಾ, ಅನ್ಲಿಮಿಟೆಡ್ ಪಾರ್ಟಿ ಮಿಸ್ ಮಾಡ್ಕೊಂತಿ ನೋಡ.
ಪಾರ್ಟಿಯ ಎದ್ರ ಪಾರ್ಟಿಯ ಗೌಡಪ್ಪ? ಸಿದ್ದಯ್ಯ, ನೀ ಯಾ ಪಾರ್ಟಿ ಕೇಳ್ತಿ ಅದ ಪಾರ್ಟಿನ. ಹೌದನ ಗೌಡಪ್ಪ? ನೋಡೀಗ ಏವನ್ ಮುಹೂರ್ತ ತೆಗಿತೀನಿ.
ಏ ಗೌಡಪ್ಪ, ಇತ್ತ ಕುಂದ್ರ ಬಾ, ಹಂಗ್ಯಾಕೆ ಎದಿ ಮೇಲೆ ನಿಂತೀಯ? ಪಾಪ ಅವ್ನ್ ಸಿದ್ಧ ಈಗ.
ಬೇ ಯವ್ವ, ಅವನ ಎದಿ ಮೇಲೆ ನಿಲ್ಲಿಕ್ರ ಅವ ನನ್ನ ತಲೆ ಮೇಲೆ ಹತ್ತಿ ಕುಂದಿರ್ತಾನ. ತಡಿ, ಒಟ್ಟು ಸುಮ್ಮನಿರ್ ನೀನು.
ಭಾರಿ ಅವಸರ ಗೌಡ ಅದಾನ್ ಬಿಡಿ ಇವ.
ಆ, ಈ ತಿಂಗಳ ಯಾವ ಇದ್ದಂಗಿಲ್ಲ. ಈ ತಿಂಗಳು ಹೋಗ್ಲಿ ಬಿಡವಪ್ಪ ಮಾರಯ್ಯ, ಮುಂದಿನ ತಿಂಗಳು ನೋಡ. ತಡಿಯ, ಇನ್ನೊಮ್ಮೆ ನೋಡಾತೀನಿ ಈ ತಿಂಗಳು ಯಾವಾರ ಇಲ್ಲನ ಅಂತ ಹೇಳಿ. ಅದನ್ನ ನೋಡಿ ಮತ್ತೆ ಮುಂದಿನ ತಿಂಗಳು ಹೇಳ್ತಾನೆ. ಮುಂದಿನ ತಿಂಗಳೂ ಯಾವೂ ಇಲ್ಲ ಹಂಗಾರ ಸದ್ಯಕ್ಕೆ ಯಾವುದು ಪಾರ್ಟಿ ಇಲ್ಲ. ತಡಿಯೋ ಗೌಡಪ್ಪ, ಊಟ ಅವಸರ ಮಾಡ್ಬೇಡ. ನಾಗಮ್ಮ, ಮುಂದಿನ ತಿಂಗಳ ಬೇಕಾರ ಕೊಟ್ಟು ತಗೊಂಡು ಮಾಡ್ಕೋರಿ. ಏನ ಬೇಕಾರ ಹಂಗ ಮನಿ ಪೂರ್ತಿಕ ಸಣ್ಣ ಇಳೆ ಮಾಡ್ಕೊಂತಿದ್ರು ಮಾಡ್ಕೋರಿ. ಹಿಂದಾಗಡೆ ಅಚ್ಚಿ ಕಡೆ ತಿಂಗಳು ಏನೈತಲ್ಲ, ಮದ್ವಿ ಫಿಕ್ಸ್ ಮಾಡ್ಕೊಂಡ್ಬಿಡ್ರಿ.
ಅಲ್ಲ ಸಿದ್ದಯ್ಯ, ಅಚ್ಚಿ ಕಡೆ ತಿಂಗಳ ತಾರೀಕು?
ಅಚ್ಚಿ ಕಡೆ ತಿಂಗಳ ಒಂದನೇ ವಾರದಾಗ ನೋಡು ಮುಹೂರ್ತ. ಹ್ಮ್ ಹಾ ಐತ್ ನೋಡು, ಎರಡನೇ ತಾರೀಕ್ ಐತಿ, ಮೂರನೇ ತಾರೀಕ್ ಐತಿ, ಹಾ ಎಂಟನೇ ತಾರೀಕ್ ಐತಿ. ಎರಡನೇ ತಾರೀಕಿಗೆ ನೋಡ, ಕರೆಕ್ಟ್ ಐತಿಲ್ಲ, ಅವತ್ತ ಇಟ್ಬಿಡುನು.
ಎರಡನೇ ದಷ್ಟ ಯಾಕೆ ನೋಡ್ತಿದಿ? ಐತೆ ಅಂತ ನೋಡು, ಆರು ಎಂಟು.
ಪರಕರ ನನ್ನ ಹೆಂಡತಿಗೂ ನನಗೂ ಮದುವೆ ಹೋದಿಲ್ರಿ. ಒಂದು ಎರಡು ಕರೆಕ್ಟ್ ಐತ್ರಿ ಎರಡನೇ ತಾರೀಕು. ಏನ ಐದಾರು ಮಂದಿದ್ ಲಗ್ನ ಆಗಾಕತ್ತಿಲ್ಲ, ಇಲ್ಲಿ ಇಬ್ಬರದ ಆಗಾಕತ್ತತಿ. ಅದಕ್ಕ ಎರಡನೇ ತಾರೀಕು ಬರಬ್ಬರಿ ಐತಿ.
ಸಿದ್ದಯ್ಯ, ಎರಡನೇ ತಾರೀಕು ಇರ್ಲಿ ಅಂತ.
ನಾಗಮ್ಮ, ಏ ಒನ್ ಮುಹೂರ್ತ ಐತಿ ನೋಡುವ, ಎರಡನೇ ತಾರೀಕು ಫಿಕ್ಸ್ ಮಾಡ್ಬಿಡು.
ನಾಗಕ್ಕನ್ಕಿಂತ ಗೌಡಪ್ಪಂದ ಅವಸರ ಭಾಳ ಐತಿ.
ಇಲ್ಲ ನೋಡ, ಇದ ತಿಂಗಳ ಹೋಗಿ ಉಂಡು ಬರೋದು ಕೊಟ್ಟು ಬರೋದು ಎಲ್ಲ ಮುಗಿಸ್ಕೊಂಡ್ ಬಿಡ್ರಿ. ಒಂದನೇ ತಾರೀಕು ರಾತ್ರಿ ಇಳೆ ಮಾಡ್ರಿ, ಎರಡನೇ ತಾರೀಕಿಗೆ ಅಕ್ಕಿ ಕಾಳ ಫಿಕ್ಸ್ ನೋಡು.
ಯಪ್ಪ, ಆತ್ ಬಿಡು ಸಿದ್ದಯ್ಯ, ಪುಣ್ಯ ಬರ್ಲಿ ನಿನಗ. ಯಪ್ಪ, ಲಗ್ನ ಪತ್ರದ ಒಟ್ಟು ನೋಡಪ್ಪ, ಬರೆದು ಕೊಡ್ತಾನ ಊರಿನ ಹೆಸರು ಎಲ್ಲ. ಒಟ್ಟು ಚಂದ ಹೆಂಗ್ ಹೆಂಗ್ ಹಾಕದ್ ನೋಡಪ್ಪ, ಅದ್ ನೋಟು ಮಾಡೇ ಕೊಟ್ಟು ಬಿಡು ನೀನು.
ನಾಗಮ್ಮ, ನೀ ಚಿಂತೆ ಬಿಡು, ನಾ ಎಲ್ಲ ಮಾಡ್ತೇನೆ. ಗೌಡಪ್ಪ, ಪಾರ್ಟಿ ಇವತ್ತನ ನಾಳೆ? ಹಾ, ಒಂದನೇ ತಾರೀಕಿಗೆ ಇಳೆ, ಎರಡನೇ ತಾರೀಕಿಗೆ ಮದ್ವಿ. ಪಾರ್ಟಿ ಏನಾರ ಇದ್ರು ಮೂರನೇ ತಾರೀಕಿಗೆ. ಹಾ, ಮೂರನೇ ತಾರೀಕಿಗೆ? ಸಿದ್ದಯ್ಯ, ಮೊದ್ಲ ಕೆಟ್ಟ ಕರಿ, ಈಗ ಪಾರ್ಟಿ ಗೀಟಿ ಮಾಡಬಾರ್ದು, ಶುಭ ಕಾರ್ಯ. ಏನ ಎರಡನೇ ತಾರೀಕಿಗೆ ಮದ್ವಿ, ಮೂರನೇ ತಾರೀಕಿಗೆ ಪಾರ್ಟಿ. ಅಲ್ಲ, ನಾ ಮದ್ವಿ ಮುಂಜೆಗ್ ಮುಹೂರ್ತ ತೆಗದ್ರ ಈ ಗೌಡ ಪಾರ್ಟಿ ಮುಹೂರ್ತ ತೆಗ್ಯಾಕತ್ತಾನ. ನಾಗವಕ್ಕ, ಮತ್ತೇನೇನ ವ್ಯವಸ್ಥೆ ಮಾಡ್ಬೇಕು ಹೇಳು, ಎಲ್ಲಾ ವ್ಯವಸ್ಥೆ ಮಾಡ್ತೇನೆ ನಾನು.
ಸಿದ್ದಯ್ಯ, ಅನ್ನಕ ಎರಡು ತಿಂಗಳು ಯಪ್ಪ, ನೀರ್ ಕುಡ್ದಂಗ ಹೊಕ್ಕತಿ ದಿನ. ಅದಕ್ಕ ಒಟ್ಟು ಅಡಿಗೆಯರ್ನ ಕೇಳಿ ಇಟ್ಕೋರಿಯಪ್ಪ, ಚಲೋತೆಗೆ ಮಾಡಾರ್ನ.
ನಾಗಮ್ಮ, ನಿನಗಾಗರಿ ಹೇಳಿಲ್ಲ ನಾ ಚಿಂತಿ ಬಿಡು ಅಂತ ಹೇಳಿ. ಅಡ್ಗಿಯರ್ ಅದಾರ, ಪೆಂಡಲ್ ಹಾಕರ್ ಅದಾರ, ಬಾಂಡೆ ತೊಳೆಯರ್ ಅದಾರ, ಹಾ ಬಳಿ ಇಡ್ಸರ್ ಅದಾರ ನನ್ನ ಪರಿಚಯದಾರ. ನಿನಗೆ ಯಾರ್ಯಾರ್ದು ಬೇಕು ಹೇಳು, ನಂಬರ್ ಉಷ್ಟ್ರದ್ದು ಕೊಡ್ತೇನಿ. ವಾಲ್ಗದರ್ ಅದಾರ, ಬಾಸಿಂಗ್ ಕಟ್ಟರ್ ಅದಾರ, ಹಾ ಎಲ್ಲ ರಗಡ ಮಂದಿ ಇದಾರ, ನಿನಗೆ ಯಾರ್ದು ಬೇಕು ಹೇಳ, ಅವ್ರದ್ದು ಒಟ್ಟು ನಿನಗೆ ಮಾತಾಡ್ಸಿ ಫೋನ್ಯಾಗ ಸೆಟ್ ಮಾಡಿಸಿ ಕೊಡ್ತಾನೆ.
ಸಿದ್ದಯ್ಯ, ಮತ್ತೇನೈತ್ ನಾ ಮಾತಾಡಕ್ಕ? ಯಪ್ಪ, ನೀನ ಮಾತಾಡಿ ಹೊಂದಿಸ್ಬಿಡಿ ಎಲ್ಲ ಚಂದಾಗಿ ನೋಡಿ.
ನೀ ಹೇಳಿದೆಲ್ಲ ನಾಗಮ್ಮ, ಈಗ ಇವತ್ತಿನಿಂದ ಅದ ಕೆಲ್ಸ ತಗೋ ನನಗ.
ಮರವ, ಅಲ್ಲಿ ಕಪಾಟ್ನ್ಯಾಗ ದಾಣಿ ಮೈಸೂರು ಪಾಕ್ ಅದಾವ ನೋಡ್ಲಿ, ಒಂದಿಟ್ಟು ಹಾಕಿ ಕೊಡು ಸಿದ್ದ. ಈಗ ಒಟ್ಟು ಚಾಕಿಡ ಯವ್ವ, ಕುಡೇನಂತ ಉಷ್ಟ್ರು. ಹ್ಞೂ ಬೇಕ, ಹಾಕಿ ಕೊಡ್ತಾನ ತಡಿ. ಹಾಕಿ ಕೊಟ್ಟೆ ಚಾಕಿ ಇಡ್ತಾನೆ, ಹ್ಞೂ ಹಾಕೊಂಬರೋಗು. ನೋಡಿದ್ರಲ್ಲ ಸ್ನೇಹಿತರೆ, ನೀವೆಲ್ಲರೂ ಈ ಸ್ಟೋರಿನ ಕಂಟಿನ್ಯೂ ಮಾಡ್ರಿ ಮಾಡ್ರಿ ಅಂತ ಮೆಸೇಜ್ ಮಾಡಿದ್ರಿ. ಸೊ ಅದರಿಂದ ನಾವು ಈ ಕಥೆಯನ್ನ ಹಿಂಗ ಮುಂದುವರ್ಸಾಕತ್ತೇವಿ. ಹಳ್ಳಿ ಮಂದಿ ಎಲ್ಲಾರು ಕೂಡಿ ಹೆಂಗ ಸಂಭ್ರಮದಿಂದ ಈ ಮದ್ವೆಯನ್ನ ಮಾಡ್ತಾರ ಅನ್ನೋದು ನೀವೆಲ್ಲರೂ ನೋಡ್ರಿ. ಸ್ನೇಹಿತರೆ, ನಿನ್ನೆ ಹಾಕಿದ ವಿಡಿಯೋದಲ್ಲಿ ತುಂಬಾ ಕಾಮಿಡಿ ವಿಷಯಗಳು ಇದ್ವು, ಆದ್ರೆ ಆ ವಿಡಿಯೋನ ಅಷ್ಟು ಜನ ನೋಡಿಲ್ಲ. ದಯವಿಟ್ಟು ನಿನ್ನೆ ವಿಡಿಯೋವನ್ನ ನೋಡಿ ಇವತ್ತಿನ ವಿಡಿಯೋ ನೋಡ್ರಿ, ಅಂದ್ರೆ ನಿಮ್ಗೆ ಅರ್ಥ ಆಕೇತಿ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ.
ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ.
ಈ ವಿಡಿಯೋದ ಬಗ್ಗೆ ಒಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ.
ನಿಮ್ಮೆಲ್ಲಾರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ.
ಹಂಗ ಕಮೆಂಟ್ ಮಾಡಿದಂತ ನಮ್ಮ ಪ್ರೀತಿಯ ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಆಮೇಲೆ ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.